ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿರಾಜ್ ಯೂಟ್ಯೂಬ್ ಚಾನಲ್. ಫಸ್ಟ್ ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಇದು ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಮಕ್ಕಳ ರಕ್ಷಣಾ ಇಲಾಖೆಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇದು ಕರ್ನಾಟಕ ಸರ್ಕಾರದ ಉದ್ಯೋಗ ಆಗಿದೆ. ಇಲ್ಲಿ ಸಮಾಲೋಚಕರು, ಗೃಹಪಾಲಕಿ, ಅಡುಗೆಯವರು, ಇನ್ನೊಂದಕ್ಕೆ ಬೇರೆ ಬೇರೆ ಹುದ್ದೆ ಅಂತ ಕರೀತಾರೆ. ಈ ವಿಡಿಯೋದಲ್ಲಿ ಈ ಹುದ್ದೆಗಳಿಗೆ ವಯೋಮಿತಿ ಎಷ್ಟಿರುತ್ತೆ, ವೇತನ ಯಾವ ರೀತಿ ಇರುತ್ತೆ, 10th 12th nursing etcetera ಆದ್ರೂ ಕೂಡ ಅರ್ಜಿ ಸಲ್ಲಿಸಬಹುದಾಗಿದೆ. ಏನಂತ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಆಮೇಲೆ ಇದು ಒಂದು ನೇರ ನೇಮಕಾತಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಯಾರು ಅರ್ಜಿ ಹಾಕ್ಬೇಕು ಅನ್ಕೋತಾರೆ ಅವರು ಸಂಪೂರ್ಣ ಮಾಹಿತಿ ತಿಳ್ಕೊಂಡು ಅರ್ಜಿ ಸಲ್ಲಿಸಿ, ಮಿಸ್ ಮಾಡದೆ ಅರ್ಜಿ ಸಲ್ಲಿಸಿ. ಇದ್ರ ಬಗ್ಗೆ ಇವಾಗ ಸಂಪೂರ್ಣ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಮಾಹಿತಿ ಸಂಪೂರ್ಣ ನೋಡಿದ ಮೇಲೆ ತಮಗೆ ಇಷ್ಟ ನಂತರ ವಿಡಿಯೋ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರ್ತವೆ ಮತ್ತು CS ಅಭ್ಯರ್ಥಿ ಜಾಬ್ ಬಗ್ಗೆ ಹೊಸ ಹೊಸ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇನ್ನು ಮಾಹಿತಿಯನ್ನ ಏನು ಬಂದಿದೆ ಅಂತ ಸಂಪೂರ್ಣ ಮಾಹಿತಿ ನೋಡೋಣ. ನೋಡಿ, ಮಾಹಿತಿ ಕೊಟ್ಟಿದ್ದಾರೆ. ಇದು ಕರ್ನಾಟಕ ಸರ್ಕಾರ ಅಂತ ಕೊಟ್ಟಿದ್ದಾರೆ. ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಯಾದಗಿರಿ ಅಂತ ಕೊಟ್ಟಿದ್ದಾರೆ. ಪ್ರಕಟವಾದ ದಿನಾಂಕ 23/6/2025 ಪ್ರಕಟಣೆ ಕೊಟ್ಟಿದ್ದಾರೆ. ವಿಷಯ ಬಂದಿದ್ದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದಿಂದ ಅಧೀನದಲ್ಲಿ ಬರುವ ಸರ್ಕಾರಿ ಬಾಲಕರ ಬಾಲಕಿಯರ ಬಾಲಮಂದಿರ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವ ವಿವಿಧ ಹುದ್ದೆಗಳಿಗೆ ಹೊರಗುತ್ತಿಗೆ ಅಂತಕ್ಕಂಥ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಇದು ತಾತ್ಕಾಲಿಕವಾಗಿ ಸಂದರ್ಶನ ಇರ್ತಕ್ಕಂಥ ನೇಮಕಾತಿ ಕೊಟ್ಟಿದ್ದಾರೆ. ಇಲ್ಲಿ ರಾಜ್ಯ ಸಮಗ್ರ ಮಕ್ಕಳ ರಕ್ಷಣಾ ಯೋಜನೆಯ ಮಾರ್ಗಸೂಚಿ ಯಾದಗಿರಿ ಜಿಲ್ಲೆ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇದು ಸರ್ಕಾರಿ ಬಾಲಕ ಬಾಲಿಕೆಯರ ಬಾಲಮಂದಿರ ಸಂಸ್ಥೆ ಇರ್ತಕ್ಕಂಥ ಇಲಾಖೆ ಅಂತ ಕೊಟ್ಟಿದ್ದಾರೆ. ಅಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಸರ್ಕಾರಿ ಬಾಲಕಿಯರ ಬಾಲಮಂದಿರ ಸಂಸ್ಥೆ ಅಂದರೆ ಮಹಿಳೆಯರಿಗೆ ಮಾತ್ರ, ಈ ಹುದ್ದೆಗಳು ಮಹಿಳೆಯರಿಗೆ ಮಾತ್ರ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ಹೆಸರು, ಹುದ್ದೆಗಳ ಸಂಖ್ಯೆ, ವಿದ್ಯಾರ್ಹತೆ, ಅನುಭವ ಮತ್ತು ವಯಸ್ಸು ಕೊಟ್ಟಿದ್ದಾರೆ. ಮೊದಲನೇದಾಗಿ ಆಪ್ತ ಸಮಾಲೋಚಕರು ಮಹಿಳಾ ಒಂದು ಹುದ್ದೆ ಖಾಲಿ ಇದೆ. ಈ ಹುದ್ದೆಗೆ graduate in social work and sociology, physiology, public health apply ಮಾಡಬಹುದು ಅಥವಾ MA MSc ಮನೋವಿಜ್ಞಾನ ಪಾಸ್ ಅಪ್ಲೈ ಮಾಡಬಹುದು. ಸಮಾಲೋಚಕರ ಹುದ್ದೆ ಕನಿಷ್ಠ 3 ವರ್ಷ ಸೇವೆ ಅನುಭವ ಕೇಳಿದ್ದಾರೆ. ಇವರಿಗೆ 25ರಿಂದ 40 ವರ್ಷ ವಯೋಮಿತಿ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಇನ್ನು ಗೃಹ ಪಾಲಕಿ ಮಹಿಳಾ ಹುದ್ದೆಗಳು ಒಂದು ಹುದ್ದೆ ಖಾಲಿ ಇದೆ. ಈ ಹುದ್ದೆಗೆ PUC pass ಆದರು ಅಥವಾ D.Ed pass ಆದರು, ಬಾಲ ಸೇವಿಕಾ ತರಬೇತಿ ಹೊಂದಿದರು ಅರ್ಜಿ ಸಲ್ಲಿಸಬಹುದು. ಕನಿಷ್ಠ 5 ವರ್ಷ ಅನುಭವ ಕೇಳಿದ್ದಾರೆ. ಕಂಪ್ಯೂಟರ್ ಜ್ಞಾನ ಇರಬೇಕು ಅಂತ ಕೊಟ್ಟಿದ್ದಾರೆ. ಇವರಿಗೆ 25ರಿಂದ 30, ಸಾರಿ, 40 ವರ್ಷ ವಯೋಮಿತಿ ಇರುತ್ತದೆ. ಇನ್ನು ಸ್ಟಾಫ್ ನರ್ಸ್ ಹುದ್ದೆಗಳು ಕೊಟ್ಟಿದ್ದಾರೆ. ಇಲ್ಲಿ ಅದು ಮಹಿಳೆಯರಿರ್ತಕ್ಕಂಥ ಹುದ್ದೆ ಆಗಿದೆ. ಒಂದು ಹುದ್ದೆ ಖಾಲಿ ಇದೆ. JNM ಮತ್ತು BSc nursing ಆದರು 2 ವರ್ಷ ಅನುಭವ ಇದ್ದರು ಅರ್ಜಿ ಸಲ್ಲಿಸಬೇಕು ಕೊಟ್ಟಿದ್ದಾರೆ. ಆಮೇಲೆ ಕನಿಷ್ಠ 5 ವರ್ಷ ಅನುಭವ ಕೇಳಿದ್ದಾರೆ. ಜೊತೆಗೆ ಕಂಪ್ಯೂಟರ್ ಜ್ಞಾನ ಅಂತ ಕೊಟ್ಟಿದ್ದಾರೆ. ಇವರಿಗೆ ಕೂಡ 25ರಿಂದ 40 ವರ್ಷ ಇದ್ದರು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಕಲೆ, ಕ್ರಾಫ್ಟ್ ಹಾಗೂ ಸಂಗೀತ ಶಿಕ್ಷಕರು ಕೊಟ್ಟಿದ್ದಾರೆ. ಒಂದು ಹುದ್ದೆ ಖಾಲಿ ಇದೆ. ಸಂಗೀತ ವಾದ್ಯ, ಸಂಗೀತ ಹಾಗೂ ಕಲೆ ವಿಷಯದಲ್ಲಿ ಅಂಗೀಕೃತ ಸಂಸ್ಥೆಯಿಂದ ಸರ್ಟಿಫೈಡ್ ಆದವರು ಅರ್ಜಿ ಸಲ್ಲಿಸಲು ಕೊಟ್ಟಿದ್ದಾರೆ. ಇವರಿಗೆ ಕನಿಷ್ಠ 3 ವರ್ಷ ಅನುಭವ ಕೇಳಿದ್ದಾರೆ. ವಯೋಮಿತಿ 25ರಿಂದ 40 ವಯೋಮಿತಿ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಶಿಕ್ಷಕ ಹುದ್ದೆ ಕೂಡ ಕೊಟ್ಟಿದ್ದಾರೆ. ಅದು ಯಾವಂದ್ರೆ ಇಂಗ್ಲಿಷ್, ಗಣಿತ, ವಿಜ್ಞಾನ. ಈ ಹುದ್ದೆಗೆ ಮಹಿಳಾ ಅಭ್ಯರ್ಥಿಗಳು ಎರಡು ಪೋಸ್ಟ್ ಖಾಲಿವೆ, ಅರ್ಜಿ ಸಲ್ಲಿಸಲು ಕೊಟ್ಟಿದ್ದಾರೆ. BA B.Ed ಪದವಿ ಆದರು ಇಂಗ್ಲಿಷ್ ಐಚ್ಛಿಕ ವಿಷಯವಾಗಿ ಪಾಲಕರು ಹಾಗೂ 3 ವರ್ಷಗಳ ಕಾರ್ಯ ಅನುಭವ ಇರಬೇಕು, ಅವರು ಕೂಡ ಅಪ್ಲೈ ಮಾಡಬಹುದು. ಅಥವಾ BSc B.Ed ಪದವಿ ಹೊಂದಿದ್ರು ಕೂಡ ಗಣಿತ ಮತ್ತು ವಿಜ್ಞಾನ ವಿಷಯದಲ್ಲಿ ಪದವಿಯನ್ನು ಪಡೆದರು ಕೂಡ ಅಪ್ಲೈ ಮಾಡಬಹುದು. ಅವರು 3 ವರ್ಷ ಅನುಭವ ಕೇಳಿದ್ದಾರೆ, ಕಾರ್ಯಾನುಭವ. ಟೋಟಲ್ ಆಗಿ 3 ವರ್ಷ ಅನುಭವ ಇದ್ದರೂ ಕೂಡ ಅರ್ಜಿ ಸಲ್ಲಿಸಬೇಕಾಗ್ತದೆ. ವಯೋಮಿತಿ 25ರಿಂದ 40 ವರ್ಷ ವಯೋಮಿತಿ ಇದೆ.
ಇನ್ನು ಸರ್ಕಾರಿ ಬಾಲಕರ ಬಾಲ ಮಂದಿರ ವ್ಯವಸ್ಥೆಯಲ್ಲಿರ್ತಕ್ಕಂಥ ಹುದ್ದೆಗಳು, ಇಲ್ಲಿ ಆಪ್ತ ಸಮಾಲೋಚಕರು ಒಂದೇ ಒಂದು ಹುದ್ದೆ ಖಾಲಿ ಇದೆ. ಇದು ಸೇಮ್ ಎಜುಕೇಶನ್ ಇದೆ, ಸೇಮ್ ಅನುಭವ ಇದೆ, 20ರಿಂದ 45 ಕೊಟ್ಟಿದ್ದಾರೆ. ಇನ್ನು ಸ್ವಚ್ಛತಾ ಕಾರ್ಮಿಕರು ಜಾಡಿ ಮಾಡುವವರು ಎರಡು ಹುದ್ದೆ ಖಾಲಿವೆ. SLC pass ಆಗೋ ಅಪ್ಲೈ ಮಾಡಬಹುದು. 1 ವರ್ಷ ಅನುಭವ ಕೇಳಿದ್ದಾರೆ. 20ರಿಂದ 40 ಹುದ್ದೆ ಕೊಟ್ಟಿದ್ದಾರೆ. ಇನ್ನು ಗೃಹ ಪಾಲಕರ ಹುದ್ದೆ ಒಂದು ಹುದ್ದೆ ಖಾಲಿ ಇದೆ. PUC pass ಆದ್ರೆ D.Ed pass apply ಮಾಡಬಹುದು. ಕನಿಷ್ಠ 5 ವರ್ಷ ಅನುಭವ, ಆಮೇಲೆ 22ರಿಂದ 40 ವರ್ಷ ಹುದ್ದೆ ಕೊಟ್ಟಿದ್ದಾರೆ. ಇನ್ನು ಅಡುಗೆ ಸಹಾಯಕರು ಒಂದು ಹುದ್ದೆ ಖಾಲಿ ಇದೆ. ಇಲ್ಲಿ SLC pass ಆದರು ಅಡುಗೆಯಲ್ಲಿ ಕೆಲಸ ಮುಕ್ತರು ಕೇಳ್ತಾರೆ. 25ರಿಂದ 40 ಹುದ್ದೆ ಕೊಟ್ಟಿದ್ದಾರೆ. ಇನ್ನು ಸ್ಟಾಫ್ ನರ್ಸ್ ಹುದ್ದೆಗಳು ಒಂದು ಹುದ್ದೆ ಖಾಲಿ ಇದೆ. ಜೈನ ಮತ್ತು BSc ಆದರು ಅಪ್ಲೈ ಮಾಡಬಹುದು. ಅನುಭವ 3 ವರ್ಷ ಕೇಳಿದ್ದಾರೆ. ವಯೋಮಿತಿ 25ರಿಂದ 40 ವಯೋಮಿತಿ ಇರುತ್ತದೆ. ಇನ್ನು ಕಲೆ ಕ್ರಾಫ್ಟ್ ಹಾಗೂ ಸಂಗೀತದಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಸಂಗೀತ ವಾದ್ಯದಲ್ಲಿ ಪಾಸ್ ಅಪ್ಲೈ ಮಾಡಬಹುದು. 3 ವರ್ಷ ಅನುಭವ, ಏಜ್ 25ರಿಂದ 40 ಏಜ್ ಇರ್ತದೆ. ಇನ್ನು ಶಿಕ್ಷಕರು ಸೇಮ್ ಇದು ಎರಡು ಪೋಸ್ಟ್ ಖಾಲಿವೆ. BA B.Ed ಆಗಿರ್ಬೇಕು, BSc ಮಾಡಬಹುದು. 25ರಿಂದ 50 ವರ್ಷ ವಯೋಮಿತಿ ಇರ್ತದೆ. ಇಷ್ಟು 34 ವರ್ಷ ಕೊಟ್ಟಿದ್ದಾರೆ. ಇಲ್ಲಿ ಕೆಲವು ನಿಬಂಧನೆ ಕೊಟ್ಟಿದ್ದಾರೆ. ಅಂದ್ರೆ ಅಭ್ಯರ್ಥಿಗಳು ಹುದ್ದೆಗೆ ಅನುಗುಣವಾಗಿ ಕರ್ನಾಟಕ ರಾಜ್ಯದ ಅಧಿಕೃತ ಕಾಲೇಜು ಅಥವಾ ವಿಶ್ವವಿದ್ಯಾಲಯಗಳಿಂದ ಶಿಕ್ಷಣ ಪಡೆದಿರಬೇಕು. ಕಂಪ್ಯೂಟರ್ ಜ್ಞಾನದ ಬಗ್ಗೆ ಖಾತ್ರಿಪಡಿಸಿಕೊಂಡು ಕೌಶಲ್ಯ ಪರಿಶೀಲಿಸಿ ಸಂದರ್ಶನ ಮೂಲಕ ಆಯ್ಕೆ ಮಾಡಲಾಗುವುದು. ಅಭ್ಯರ್ಥಿಗಳು ತಾತ್ಕಾಲಿಕವಾಗಿರುತ್ತದೆ ಕೊಟ್ಟಿದ್ದಾರೆ. ಆಯ್ಕೆ ತಾತ್ಕಾಲಿಕ ಕೊಟ್ಟಿದ್ದಾರೆ. ಆಯ್ಕೆಯಾದ ಅಭ್ಯರ್ಥಿಗಳು ಹುದ್ದೆಯ ಗುತ್ತಿಗೆ ಆಧಾರದ ಮೇಲಿರ್ತಕ್ಕಂಥ ಹುದ್ದೆಯನ್ನು ಕೊಟ್ಟಿದ್ದಾರೆ. ನೇರ ಸಂದರ್ಶನ ಮೂಲಕ ನೇಮಕಾತಿ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಜೊತೆಗೆ 100 ರೂಪಾಯಿ DD ಕಟ್ಟಬೇಕಂತ ಕೊಟ್ಟಿದ್ದಾರೆ ಈ ಇಲಾಖೆಗೆ. ಇನ್ನು ಮಕ್ಕಳ ರಕ್ಷಣಾ ಯೋಜನೆಯ ಕೇಂದ್ರ ಪ್ರಸ್ತುತ ಯೋಜನೆಯಾಗಿದ್ದು ಕನ್ನಡ, ಇಂಗ್ಲಿಷ್ ಜ್ಞಾನ ಅವಶ್ಯಕತೆ ಆಗುತ್ತದೆ. ಅಭ್ಯರ್ಥಿಗಳು ಕನ್ನಡ, ಇಂಗ್ಲಿಷ್ ನುಡಿ ಬರಹ ಜ್ಞಾನ ಹೊಂದಿರಬೇಕು ಕೊಟ್ಟಿದ್ದಾರೆ. ಕನ್ನಡ ಟೈಪಿಂಗ್ ಬರಬೇಕು ಕೊಟ್ಟಿದ್ದಾರೆ. ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಜಿಲ್ಲಾಧಿಕಾರಿ ತೀರ್ಮಾನ ಕೊಟ್ಟಿದ್ದಾರೆ. ಕನಿಷ್ಠ ಅರ್ಹತೆಗಿಂತ ಹೆಚ್ಚಿನ ಅರ್ಹತೆ ಇದ್ದರೂ ಆದ್ಯತೆ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಜೊತೆಗೆ ಲಗತ್ತಿಸಬೇಕಾದ ದಾಖಲೆಗಳು, ಡಾಕ್ಯುಮೆಂಟ್ ಏನ್ ಬೇಕು ಇದರಲ್ಲಿ ಅರ್ಜಿ ದ್ವಿಪ್ರತಿಯಲ್ಲಿ ಸಲ್ಲಿಸುವುದು, ದೃಢೀಕೃತ ಜನ್ಮ ದಿನಾಂಕ SLC ಪಡಿಬೇಕು, 3.5 ಅಳತೆ, ಎರಡು ಭಾವಚಿತ್ರ, ವಾಸಸ್ಥಳ ಪ್ರಮಾಣ ಪತ್ರ, ಶೈಕ್ಷಣಿಕ ಅರ್ಹತೆ, ಮಕ್ಕಳ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಣಾ ಅನುಭವ ಪ್ರಮಾಣ ಪತ್ರ, ಕಂಪ್ಯೂಟರ್ ಸರ್ಟಿಫಿಕೇಟ್, ಆಧಾರ್ ಕಾರ್ಡು, ಆಮೇಲೆ ನಿರಾಕ್ಷೇಪ ಪತ್ರ ಕೊಟ್ಟಿದ್ದಾರೆ, NOC ಅಂತ ಇದ್ದರು ಅದನ್ನ. ಇನ್ನು ಭರ್ತಿ ಮಾಡಿದ ಅರ್ಜಿನ 100 ರೂಪಾಯಿ DD ಕಟ್ಟಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಜಿಲ್ಲಾ ಮತ್ತು ಮಕ್ಕಳ ರಕ್ಷಣಾಧಿಕಾರಿ ಇಲಾಖೆ ಕಟ್ಟಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಲಾಸ್ಟ್ ಡೇಟು 10/7/2020ಗೆ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ನೋಡಿ. ಜಿಲ್ಲಾ ಆಡಳಿತ ಭವನ, ಸಂಕೀರ್ಣ ಕೋಣ ಸಂಖ್ಯೆ 17, 1ನೇ ಮಹಡಿ, ಚಿತ್ತಾಪುರ ರಸ್ತೆ, ಯಾದಗಿರಿಯವರಿಗೆ 10/7/2020 ಸಲ್ಲಿಸಿಕೊಂಡು ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಯಲ್ಲಿ ವೆಬ್ಸೈಟ್ ಕೂಡ ತಾವು ಮಾಹಿತಿಯನ್ನು ಪಡ್ಕೊಂಡು ಕೊಡೋದು ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇದಿಷ್ಟಾಗಿದೆ. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ ಕೆಳಗಡೆ. ಆಗಲೇ ಹೇಳಿದ ಮಾಹಿತಿ ಪ್ರಕಾರ ಈ ಫಾರ್ಮ್ ಪ್ರಿಂಟ್ ತಗೋಬೇಕಾಗುತ್ತೆ. ಪ್ರಿಂಟ್ ತಗೊಂಡು ಇಲ್ಲಿ ಫೋಟೋ ಅಟ್ಯಾಚ್ ಮಾಡಿ ಇಲ್ಲಿ ಹುದ್ದೆ ಹೆಸರು ಹಾಕಬೇಕಾಗುತ್ತೆ. ಇಲ್ಲಿ ಮೇಲೆ details, name, date of birth, sorry, father name, date of birth, gender, address, mobile number, email ID, ನೀವು ಭಾಷೆಯ ಒಟ್ಟು ಮೂರು ಹಾಕಬೇಕಾಗುತ್ತೆ. ಆಮೇಲೆ ವಿದ್ಯಾರ್ಹತೆ ಬಗ್ಗೆ ಇಲ್ಲಿ ಎಲ್ಲ ಡೀಟೇಲ್ಸ್ SSLC, PUC, degree, ಸ್ನಾತಕೋತ್ತರ ಪದವಿ, ಇತರ ಹಾಕಬೇಕಾಗುತ್ತೆ. ಎಲ್ಲವನ್ನು ಫಿಲ್ಅಪ್ ಮಾಡಿ. ಇಲ್ಲಿ ತರಬೇತಿ ಸಂಸ್ಥೆ ಹೆಸರು, ತರಬೇತಿ ದಿನಾಂಕ ಹಾಕಬೇಕಾಗುತ್ತೆ. ಇಲ್ಲಿ ನೀವು ಸ್ವಸಹಾಯ ಸಂಘ DD ಕಟ್ಟಿರ್ತಲ್ಲ, ಅದನ್ನ ಹಾಕಬೇಕಾಗುತ್ತೆ. ನೇಮ್ ಆಫ್ ಡಿಪಾರ್ಟ್ಮೆಂಟ್, ನೀವು ಯಾವಲ್ಲಿ ಕೆಲಸ ಮಾಡಿದ್ರ ಅನ್ನೋದು ಹಾಕಬೇಕಾಗುತ್ತೆ. ಸಂಸ್ಥೆಗಳು ಅದನ್ನ ಹಾಕಬೇಕಾಗುತ್ತೆ. ಅನುಭವ ಹಾಕಬೇಕಾಗುತ್ತೆ. ನಿರ್ವಹಿಸಿದ ಜವಾಬ್ದಾರಿ, ಯಾವ ಪೋಸ್ಟ್ ಇದೆ ಅದನ್ನ ಹಾಕಬೇಕಾಗುತ್ತೆ. ಅವಕಾಶದಲ್ಲಿ ಅನುಭವ, ಸೇವೆಗಳು ಇದನ್ನು ಕೂಡ ಹಾಕಬೇಕಾಗುತ್ತೆ. ಹಾಕಿ ಸಹಿ ಮಾಡಿ, ಡೇಟು ಪ್ಲೇಸ್ ಹಾಕಿ ಈ ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕಾಗಿರುತ್ತದೆ. ಪೋಸ್ಟ್ ಅಡ್ರೆಸ್ ಕೊಡುತ್ತದೆ, ಅಲ್ಲಿ ಪೋಸ್ಟ್ ಮೂಲಕ ಅರ್ಜಿಯನ್ನು ಕಳಿಸಬೇಕಾಗುತ್ತದೆ. ಸೊ ಫ್ರೆಂಡ್ಸ್, ಇದಿಷ್ಟು ಸಣ್ಣ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬಾ ಧನ್ಯವಾದಗಳು. Thanks for watching. Jai Hind, Jai Karnataka.